ರಂಗೇರಿದ ಹಾವೇರಿ-ಗದಗ ಲೋಕಸಭಾ ಚುನಾವಣಾ ರಣಕಣ. ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಪರ ಭರ್ಜರಿ ಮತಬೇಟೆ ಶುರುವಾಗಿದೆ. ಗದಗ ತಾಲೂಕಿನ ಕುರ್ತಕೋಟಿ ಗ್ರಾಮದಲ್ಲಿ ಭರ್ಜರಿ ಪ್ರಚಾರ ಕಾರ್ಯವನ್ನು ಮಾಡಲಾಗ್ತಿದೆ. ಬಿಜೆಪಿ ಮುಖಂಡ ಅನಿಲ್ ಮೆಣಸಿನಕಾಯಿ ಅವರನ್ನ ಹೆಗಲ ಮೇಲೆ ಹೊತ್ತು ಅಭಿಮಾನಿಗಳು ಸಾಗಿದ್ರು. ಇದೇ ವೇಳೆ ಮಹಿಳೆಯರು ಆರತಿ ಬೆಳಗಿ ಸ್ವಾಗತ ಮಾಡಿಕೊಂಡ್ರು. ವಾದ್ಯ ಮೇಳಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮತಯಾಚನೆ ನಡೆಸಲಾಯಿತು. ನಂತರ ಬಹಿರಂಗ ಸಭೆಯಲ್ಲಿ ಬೊಮ್ಮಾಯಿಗೆ ಮತ ನೀಡುವಂತೆ ಮನವಿಯನ್ನು ಮಾಡಿಕೊಂಡ್ರು. ಈ ಒಂದು ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಕಾಂತಿಲಾಲ್ ಬನ್ಸಾಲಿ, ವಸಂತ ಪಡಗದ, ರವಿಕಾಂತ ಅಂಗಡಿ, ಶರಣು ಚಿಂಚಲಿ ಸೇರಿದಂತೆ ಮುಖಂಡರು ಭಾಗಿಯಾಗಿದ್ದರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four, Gadag.
ಆದರೆ ಇವತ್ತಿನ ಸಂಖ್ಯೆ, ತಾವು ತೋರ್ತಕ್ಕಂಥ ಪ್ರೀತಿ, ತಮ್ಮ ಹುರುಪು, ಇವತ್ತು ವಿಜಯೋತ್ಸವ ಸಂಭ್ರಮ ಮಾಡಕತ್ತೀವಿ ಅಂತೇಳಿ ನನಗನ್ನಿಸ್ತು. ಈ ಹುರುಪಿಗೆ ಖಂಡಿತವಾಗ್ಲೂ ಕುರ್ತಕೋಟಿ ಗ್ರಾಮ ಹಾಗೂ ಎಲ್ಲ ನಮ್ಮ ಗ್ರಾಮೀಣ ಪ್ರದೇಶಗಳಿಗೆ ಗ್ರಾಮೀಣ ಪ್ರದೇಶಗಳು ಖಂಡಿತವಾಗ್ಲೂ ದೊಡ್ಡ ಮಟ್ಟದ ಲೀಡನ್ನು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರಿಗೆ ಕೊಡ್ತೀರಿ ಅಂತೇಳಿ ಈಗ ನನಗೆ ಕನ್ಫರ್ಮ್ ಆಯಿತು. ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನ ಈ ಸ- ಸಂದರ್ಭದಲ್ಲಿ ಬೊಮ್ಮಾಯಿಯವರ ಪರವಾಗಿ ನಾನು ಸಲ್ಲಿಸ್ತೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರೇ, ಸಮಯದ ಅಭಾವ ಇದೆ, ಅದಕ್ಕೆ ನಾನು ಎಲ್ಲರ ಹೆಸರು ತಗೊಳಕ್ಕಾಗೋದು, ದಯವಿಟ್ಟು ಯಾರು ಕೂಡ ತಪ್ಪು ತಿಳಿಬಾರ್ದು. ಬಹಳಷ್ಟು ಮಹಿಳೆಯರು ಬಂದಿದ್ದಾರೆ ಇಲ್ಲಿ. ಐದೂವರೆ ಆರು ಗಂಟೆಯಿಂದ ತಡ ಆಗಿ ನಾವು ಅಡುಗೆ ಮಾಡ್ತೀವಿ, ನಿಮ್ಮ ಮಾತು ಕೇಳ್ಬೇಕಂತ ಬಂದಿರಲ್ಲ ತಾಯಂದ್ರೆ, ತಮಗೂ ಕೂಡ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೇನೆ. ಗೊತ್ತಿದೆ, ಈ ಚುನಾವಣೆ ದೇಶದ ಚುನಾವಣೆ, ಈ ಚುನಾವಣೆ ಮಹಿಳೆಯರ ಚುನಾವಣೆ, ಈ ಚುನಾವಣೆ ಯುವತಿಯವರ ಹತ್ತು ವರ್ಷದ ನಾಯಕತ್ವವನ್ನು ನಾವೆಲ್ಲರೂ ಕೂಡ, ನೀವು ನಾವೆಲ್ಲ ನೋಡ್ಕೊಂತ ಬಂದಿದ್ದೀವಿ. ಭಾರತ ದೇಶ ಯಾವ ಸ್ಥಿತಿಯಲ್ಲಿತ್ತು ಕಾಂಗ್ರೆಸ್ಸಿನ ಆಡಳಿತದಲ್ಲಿ, ಇವತ್ತು ಪರಿಸ್ಥಿತಿ ಯಾವ ರೀತಿ ಬದಲಾಗ್ತಾ ಇದೆ. ದೇಶದ ಐದನೇ ಆರ್ಥಿಕ, ನಾವು ಹನ್ನೊಂದರಲ್ಲಿದ್ವಿ. ಭಾರತ ಅಂದ್ರೆ ಎಲ್ಲರೂ ಕೂಡ ಹೊರದೇಶದಾಗ ನಮ್ಮನ್ನು ಮಾತಾಡ್ಸೋಕ್ಕೂ ಕೂಡ ಒಂದು ಟೈಪ್ ಕೀಳಾಗಿ ನೋಡ್ತಕ್ಕಂಥ ವಾತಾವರಣ ಇತ್ತು. ಆದರೆ ನರೇಂದ್ರ ಮೋದಿಯವರು ಬಂದ ನಂತರ ಇವತ್ತು ಭಾರತ ದೇಶಕ್ಕೆ ಎಲ್ಲರೂ ಕೂಡ ಇಡೀ ಜಗತ್ತಿನಲ್ಲಿ ನಮಗೆ ಹೆಚ್ಚು ಗೌರವ ಸಿಗ್ತದೆ. ನಾವೆಲ್ಲರೂ ಕೂಡ ಭಾರತೀಯರು ಅಂದ್ಕೊಳ್ಳೆ ಬಂದು ನಮ್ಮನ್ನು ಮಾತಾಡಿಸ್ತಕ್ಕಂಥದ್ದು. ಇವತ್ತು ಆರ್ಥಿಕ ಪರಿಸ್ಥಿತಿಯಲ್ಲೂ ಕೂಡ ನಾವು ಐದನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಗೊತ್ತು. ಬರ್ತಕ್ಕಂಥ ದಿನಮಾನಗಳಲ್ಲಿ ಅತಿ ಬೇಗ ನರೇಂದ್ರ ಮೋದಿ ಅವರು ಮೂರನೇ ಸ್ಥಾನಕ್ಕೆ ನಮ್ಮನ್ನ ಆರ್ಥಿಕ ಸ್ಥಿತಿಯಲ್ಲಿ ತಗೊಂಡು ಬರೋದು ಅಷ್ಟೇ ಸತ್ಯ ಅಂತಕ್ಕಂಥ ಮಾತನ್ನು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ.
ಪರ್ಸೆಂಟ್ ಫಸ್ಟು ದೇಶದ ರಕ್ಷಣೆ ಕೊಡಬೇಕು. ನೆಕ್ಸ್ಟು ನಮ್ಮ ಹೊಟ್ಟೆ ರಕ್ಷಣೆ, ಆಹಾರ ಭದ್ರತೆ ಎಲ್ಲ ನಮ್ಗೆ ಅಕ್ಕಿ ಕೊಡ್ಬೇಕಲ್ಲ. ನರೇಂದ್ರ ಮೋದಿ ಅವರು ಐದೈದು ಕೆ ಜಿ ಕೊಟ್ಟರು ಕೂಡ ಇವ್ರು ನಂದು ನನ್ನ ಅಕ್ಕಿ ನನ್ನ ಅಕ್ಕಿ ಅಂತ ಹೇಳ್ತಾರಲ್ಲ, ಅದಕ್ಕೆ ಕೊಡ್ಬೇಕಲ್ಲ ದುಡ್ಡು ಆಹಾರ ಭದ್ರತೆಗೆ. ದೇಶ ರಕ್ಷಣೆ ಮತ್ತು ನಮ್ಮ ಹೊಟ್ಟೆ ರಕ್ಷಣೆ ಆದಮೇಲೆ ಉಳಿದ ಕಾರ್ಯಕ್ರಮಗಳಿಗೆ, ಅಭಿವೃದ್ಧಿಗೆ, ಡೆವಲಪ್ಮೆಂಟ್ಗೆ, ಮೂಲಭೂತ ಸೌಕರ್ಯಕ್ಕೆ, ಈಗ ನಿಮ್ಗೆ ಜಲ್ ಜೀವನ್ ಮಿಷನ್ ಅಲ್ಲಿ ನೀರು ಕೊಟ್ಟರು ಅಂತ ಇನ್ನು ಹಲವಾರು ಕಾರ್ಯಕ್ರಮಗಳಿಗೆ ನಲವತ್ತೈದು ಲಕ್ಷ ಕೋಟಿ ಬೇಕು. ಈ ಒಂದು ನೂರು ಲಕ್ಷ ಕೋಟಿ ಆದ್ಮೇಲೆ ಇದಕ್ಕೆ ನಲವತ್ತೈದು ಲಕ್ಷ ಕೋಟಿ ತರಬೇಕು ಅಂದ್ರೆ ರಾಹುಲ್ ಗಾಂಧಿ ಎಷ್ಟು ಈ ಗಣಿತದಲ್ಲಿ ಎಷ್ಟು ಜಾಣ ಅದಾರಲ್ಲ, ಒಂದು ನೂರ ನಲವತ್ತೈದು ಲಕ್ಷ ಕೋಟಿ ಎಲ್ಲಿಂದ ತರ್ತಾರೆ? ಸಾಧ್ಯನಾ ಇದು? ಒತ್ತಿ ಇಡೋದಲ್ಲ. ಹಿಂದಕ್ಕೆನ್ನ ಈಸ್ಟ್ ಇಂಡಿಯಾ ಕಂಪನಿ ಬ್ರಿಟಿಷರು ಬಂದ್ರೆ ನಮ್ಮನ್ನ ಆಳಿದ್ರಲ್ಲ, ಇದು ಇಟಲಿ ಪ್ರಾಡಕ್ಟ.